ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು Arjuna ಆನೆಯ ಹನ್ನೊಂದನೇ ದಿನದ ಪುಣ್ಯ ಸ್ಮರಣೆ. ಡಿಸೆಂಬರ್ ನಾಲ್ಕನೇ ತಾರೀಕು Arjuna ನಮ್ಮನ್ನೆಲ್ಲ ಬಿಟ್ಟೋದ. Arjuna ನೆನಪು ನಮಗೆ ಸದಾ ಕಾಡುತ್ತೆ. Arjuna ನಮ್ಮ ಜೊತೆಗೇನೆ ಇರ್ತಾನೆ, ಅವನು ಅಜರಾಮರ. ಈ ಒಂದು ಟೈಮ್ನಲ್ಲಿ ಮಾವುತರ ಕುಟುಂಬ, ವಿನು ಅವರ ಕುಟುಂಬ, ಕಾವಡಿ ರಾಜು ಅವರ ಕುಟುಂಬ ಒಟ್ಟಿಗೆ ಸೇರಿ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸಕಲೇಶ್ಪುರದಲ್ಲಿ ಒಂದು ಕಾಡಿನ ಮಧ್ಯೆ Arjunana ಸಮಾಧಿ ಇರೋದು. ಸೊ ಅಲ್ಲಿ ಒಂದು ಪೂಜೆನ ಸಲ್ಲಿಸಿ ವಿನು ಅವರು ತುಂಬಾನೇ ಗೊಳು ಅಂತ ಕಣ್ಣೀರಾಕಿದ್ದಾರೆ. ಈ ಒಂದು ಟೈಮ್ನಲ್ಲಿ ಹಾಗೆ ಕುಸಿದಿದ್ದಾರೆ. ವಿನು ಅವರನ್ನ ಸಂಭಾಳಿಸೋಕೆ ಆ ಕಡೆ ಈ ಕಡೆ ಮೂರ್ನಾಲ್ಕು ಜನ ಇದ್ರು. ಯಾಕೆಂದ್ರೆ ಅಷ್ಟು ಕಣ್ಣೀರಾಗ್ತಿದ್ರು. ಅವರಿಗೆ ಒಂದು ದುಃಖವನ್ನ ತಡ್ಕೊಳಕ್ಕಾಗ್ತಿಲ್ಲ. ಸಾಕಷ್ಟು ನೋವುಗಳು ಅವರ ಒಂದು ಮನಸ್ಸಿನಲ್ಲಿದೆ. ಅವರ ಒಂದು ಮನಸ್ಥಿತಿಯು ಕೂಡ ಸರಿ ಇಲ್ಲ. ಇದರಿಂದ ಹೊರಬರೋಕ್ಕೆ ಸಾಕಷ್ಟು ತಿಂಗಳೇ ಬೇಕಾಗುತ್ತೆ. ಪಾಪ ವಿನು ಅವರ ಒಂದು ಸ್ಥಿತಿಯನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೂಡ ನೋಡ್ತಿಲ್ಲ. ಮನಸ್ಸಿನ ಒಳಗಡೆ ತುಂಬಾನೇ ಸಂಕಟ ನೋವನ್ನ ಅನುಭವಿಸ್ತಾ ಇದ್ದಾರೆ ವಿನು. ಇದನ್ನ ಫ್ಯಾಮಿಲಿ ಹತ್ರ ಬಿಟ್ರೆ ಬೇರೆಯವ್ರ ಹತ್ರ ಹೇಳ್ಕೊಳಕ್ ಆಗ್ತಿಲ್ಲ, ಅಷ್ಟೊಂದು ಒದ್ದಾಡ್ತಾ ಇದ್ದಾರೆ. Arjunನನ್ನ ಅಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ರು. ಸಾಲ ಸೋಲ ಮಾಡಿ ಅವನನ್ನ ಸಾಕ್ತಾ ಇದ್ರು. ಆನೆ ಸಾಕುವುದು ಅಂದ್ರೆ ಸಾಮಾನ್ಯದ ಮಾತಲ್ಲ. ಸರ್ಕಾರದ ಕಡೆಯಿಂದ ದುಡ್ಡು ಬಂದ್ರೂ ಕೂಡ ಆತನಿಗೆ ಅದು ಸಾಲಲ್ಲ. ಯಾಕೆಂದ್ರೆ ಅಷ್ಟು ದೈತ್ಯ.